ಸ್ನೇಹಿತರೆ ನಮಸ್ಕಾರ.
ಎಲ್ಲ ನನ್ನ ಪತ್ರಕರ್ತ ಮಿತ್ರರು ಮತ್ತು ಚಾನೆಲ್ನ ವೀಕ್ಷಕರನ್ನ ಈ ನನ್ನ ಪ್ರೆಸ್ ಮೀಟ್ಗೆ ಸ್ವಾಗತಿಸುತ್ತಾ, ಇವತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಲ್ಲಿ ನಡೆಯುವಂತಹ ಒಂದು ಹಗಲು ದರೋಡೆಯ ಬಗ್ಗೆ ಏನಿವತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ನವರು ಎರಡು ಕಂಪನಿಗಳಿಗೆ ಲೋನ್ ಕೊಡಲಿಕ್ಕೆ ಒಂದು ಪ್ರೊಸೀಡಿಂಗ್ಸ್ ಮಾಡಿದಾರೆ. ಅಲ್ಲಿ ಎಲ್ಲ ನಿಯಮಗಳನ್ನು ತೂರಿ ನಿಯಮ ಬಾಹಿರವಾಗಿ ಲೋನ್ಗಳನ್ನು ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಈ ನಾನು ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಅಂದ್ರೆ, ಇವರು ಎರಡು ಕಂಪನಿಗಳಿಗೆ ಸುಮಾರು ಐವತ್ತೈವತ್ತು ಕೋಟಿ ಲೋನನ್ನ ಕೊಡ್ಲಿಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದ್ದಾರೆ. ಒಂದು J N S infra projects private limited ಘಟಪ್ರಭಾದಲ್ಲಿ register ಆಗಿದ್ದು ಗೋಕಾಕ್ ತಾಲೂಕಾ. ಇನ್ನೊಂದು Shri Lakshmi Narasimha sugars private limited. ಈ ಎರಡು ಕಂಪನಿಗಳಿಗೆ, ಈ ಎರಡು ಕಂಪನಿಗಳು ಗೋಕಾಕ್ ತಾಲೂಕಿನಲ್ಲಿ ಆಗಿದ್ದರಿಂದ ನಾನು ಇದರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಬಂದಿದ್ದೀನಿ. ಮೊದಲು ಈ ಡಿ ಸಿ ಸಿ ಬ್ಯಾಂಕು ಕೃಷಿ ಚಟುವಟಿಕೆ ಕೊಡುವಂತ ಒಂದು ಬ್ಯಾಂಕ್ ಆಗಿದೆ ಮತ್ತು ನಬಾರ್ಡದ ಒಂದು ಅನುದಾನದಲ್ಲಿ ನಡೆಯುವಂತ ಒಂದು ನಬಾರ್ಡದಲ್ಲಿ ಅಧೀನದಲ್ಲಿ ಬರುವಂತಹ ಒಂದು ಕೋಆಪರೇಟಿವ್ ಬ್ಯಾಂಕ್ ಆಗಿದೆ. ಆದ್ರೆ ಇವರು J N S infra project private limited, ಇದು ಇನ್ಫ್ರಾಸ್ಟ್ರಕ್ಚರ್ ಯಾವುದು ಕನ್ಸ್ಟ್ರಕ್ಷನ್ ಕಂಪನಿ, ರೋಡ್ಗಳನ್ನ ಕನ್ಸ್ಟ್ರಕ್ಟ್ ಕಟ್ಟುವಂತ ಕಂಪನಿ. ಇಂಥ ಕಂಪ್ನಿಗೆ ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ. ಈಗಾಗಲೇ ಸ್ವಲ್ಪ ಮನಿನೂ ಟ್ರಾನ್ಸ್ಫರ್ ಮಾಡಿದಾರಂತ ಹೇಳಿದಾರೆ. ಯಾಕಂದ್ರೆ ಇವತ್ತು ನಮ್ಮ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಹಲವಾರು ತಿಂಗಳಿಂದ ರೈತರಿಗೆ ಸಾಲವನ್ನು ಕೊಡದೆ ಬಂದ್ ಮಾಡಿದ. ಕೇಳಿದ್ರೆ ಏನ್ ಹೇಳ್ತಾರಂದ್ರ ನಮ್ಮ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಐವತ್ತು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಒಂದು ಕಂಪ್ನಿಗೆ ಕೊಡೋಕೆ ದುಡ್ಡು ಎಲ್ಲಿಂದ ಬಂತು? ಇದರಿಂದ ಇಲ್ಲಿ ಎಲ್ಲೋ ಒಂದು ಒಂದು ದೊಡ್ಡ ಸ್ಕ್ಯಾಮದ ವಾಸನೆ ನಮಗೆ ಹತ್ತದ. ಅದೇ ರೀತಿಯಾಗಿ Shri Lakshmi Narasimha sugars private limited, ಇದು ಬೆಂಗಳೂರಿನ ಕಂಪನಿ. ಯಾಕೆ ನಾನು ಲಕ್ಷ್ಮೀ ಲಕ್ಷ್ಮಿ ಇದನ್ನ ಪ್ರೆಸ್ ಮೀಟ್ ಮಾಡ್ತಾನಂದ್ರ, Shri Lakshmi Narasimha sugars private limited ಇದು ನಮ್ಮ ಗೋಕಾಕಿನ ಹಿರನಂದಿಯಲ್ಲಿರುವಂತಹ ಸೌಭಾಗ್ಯ ಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ನಡೆಸಲಿಕ್ಕೆ ಇದು ತೆಗೆದುಕೊಂಡದ್ದು. ಅದರ ಸಲುವಾಗಿನೇ ಇವತ್ತು ಇದು ಸುಮಾರು ನೂರ ಎಂಬತ್ತೈದು ಕೋಟಿ ಲೋನನ್ನ ಡಿ ಸಿ ಸಿ ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕಿದ. ಇದು Belgaum D C C bank, Bagalkot D C C bank ಮತ್ತು ಕೊಲ್ಲಾಪುರ ಡಿ ಸಿ ಸಿ ಬ್ಯಾಂಕ್, ಇದೊಂದು ಕನ್ಸಾರ್ಟಿಯಂ ಬ್ಯಾಂಕ್ಸ್, ಏನ್ ಕನ್ಸಾರ್ಟಿಯಂ ಆಫ್ ಬ್ಯಾಂಕ್ಸ್ ಇವು ಕೂಡಿ ನೂರ ಐವತ್ತು ಕೋಟಿಗಳನ್ನ ಸ್ಯಾಂಕ್ಷನ್ ಮಾಡಲಿಕ್ಕೆ ಇವತ್ತು ಪ್ರೊಸೀಡಿಂಗ್ಸ್ ಮಾಡಿದವು. Belgaum D C C bank ಐವತ್ತು ಕೋಟಿ, Bagalkot D C C bank ಐವತ್ತು ಕೋಟಿ ಮತ್ತು ಕೊಲ್ಲಾಪುರ ಡಿ ಸಿ ಸಿ ಬ್ಯಾಂಕ್ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಇದಕ್ಕೆ ಬ್ಯಾಂಕಿಗೆ, ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸಲಿಕ್ಕೆ ಬಂದಂತ ಒಂದು ಕಂಪನಿ ಯಾವುದು? Shri Narasimha Lakshmi sugars private limited. ಇವತ್ತು ಇದ್ರ ಯಾವ್ಯಾವ ಡೈರೆಕ್ಟರ್ ಅಂತ ನೋಡಿದ್ರೆ ಇದು ಮೂರು ಜನ ಡೈರೆಕ್ಟರ್ ಅದಾರ. ಯಾಕೆ ನಾನು ಇದ್ರ ವಿರುದ್ಧ ಮಾಡ್ತಾನೆ ಅಂತ ತಿಳ್ಕೊಂಡಿದ್ರೆ ಮೂರು ಜನ ಡೈರೆಕ್ಟರ್ ಅದಾರ. ಈ ಡೈರೆಕ್ಟರ್ ಹೆಸರು ತಿಮ್ಮನಗೌಡ, ಗಣದಿನಿ ತಿಮ್ಮನಗೌಡ, ಚಂದ್ರಶೇಖರ್, ಚೇತನ್ ಶರಣಗೌಡ ಬಿರಾದರ್. ಈ ಮೂರು ಜನರನ್ನ ನೀವು ಬಗ್ಗೆ ಇದ್ರ ಎಂಕ್ವೈರಿ ಮಾಡಿದ್ರೆ ಇವರು ಯಾವುದೇ ಉದ್ಯೋಗವನ್ನು ನಡೆಸಲಾರದಂತಹ ಮೂರು ಜನ ಡೈರೆಕ್ಟರ್. ಇವ್ರ ಬಗ್ಗೆ ಏನೂ ಉದ್ಯೋಗ ಇಲ್ಲ. ಶರಣಗೌಡ, ಚೇತನ್ ಶರಣಗೌಡ ಬಿರಾದರ್ ಇವ್ರು ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿ ನಡೆಸ್ತಾರ. ಉಳ್ಕಿದವ್ರ ಬಗ್ಗೆ ಏನೂ ದಾಖಲಾತಿ ನಿಮ್ಗೆ ಎಲ್ಲಿ ಸಿಗುದಿಲ್ಲ. ಮತ್ತೆ ಇದನ್ನ ನೋಡಿದ್ರೆ ನನಗೆ ಅನ್ಸುತ್ತ ಇಬ್ರು ರಾಯಚೂರದವರು, ಒಬ್ರು ಬೆಂಗಳೂರದವರು. ಇದು ನೋಡಿದ್ರೆ ಅನ್ಸುತ್ತ ಇವರು ಯಾವುದೇ ಒಬ್ಬ ಒಂದು ಷಡ್ಯಂತ್ರ ಏನಂದ್ರ ಇವರು ಬೇನಾಮಿದಾರ, ಈ ಕಂಪನಿ ಇದೊಂದು ಬೇನಾಮಿ ಕಂಪನಿ ಅಂತ ಹೇಳಿ ಇವರಿಂದ ಅನ್ಸುತ್ತೆ. ಮತ್ತು ಇದು ಇದನ್ನ ಫೌಂಡ್ ಮಾಡಿದ್ದು ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಂದ್ರೆ ಇದು ಬರೀ ನಾಲ್ಕು ತಿಂಗಳ ಕಂಪನಿ ಇದು. ಇಂಥ ಕಂಪನಿ ಇವತ್ತು ನೂರ ಇಂಥ ಕಂಪನಿಗೆ ನೂರ ಎಂಬತ್ತೈದು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ನವ್ರು ಕೊಡ್ತಾ ಇದ್ದಾರೆ. ಇದೊಂದು ಎಲ್ಲ ಎಂಕ್ವೈರಿ ಮಾಡಿದಾಗ ಅನ್ಸುತ್ತೆ ಇದೊಂದು ಬೇ ಇವರೆಲ್ಲ ಬೇನಾಮಿ ಹೋಲ್ಡರ್ಸು, ಇದೊಂದು ಬೇನಾಮಿದಾರ ಕಂಪನಿ. ಇದು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ನಡೆಸ್ತಾ ಅಂತಂದ್ರೆ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳ್ತಾನಂದ್ರ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಗೋಕಾಕದ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಅವರು ಪ್ರಮೋಟ್ ಮಾಡಿದಂತ ಒಂದು ಸಕ್ಕರೆ ಕಾರ್ಖಾನೆ. ಎರಡ್ ಸಾವಿರದ ಎಂಟರಲ್ಲಿ ಇದು ಪ್ರಮೋಟ್ ಮಾಡಿದ್ರು, ಎರಡ್ ಸಾವಿರದ ಹತ್ತರಲ್ಲಿ ಇದು ಕಾರ್ಯಾರಂಭ ಆಯಿತು. ಇದನ್ನ ನೋಡಿದಾಗ ಈ ಡೈರೆಕ್ಟರ್ಗಳು ರಮೇಶ್ ಜಾರಕಿಹೊಳಿ ಅವರ ಬೇನಾಮಿದಾರರಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕೆ ಇವರು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ನಡೆಸ್ತಾ ಇದಾರೆ ಅಂದ್ರೆ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯನ್ನ ಒಂದು ಈ ಸಕ್ಕರೆ ಕಾರ್ಖಾನೆ ಏನಂದ್ರ ಇದು ಒಂದು ಹಗರಣಗಳ ಹಗರಣ, ಪ್ರತಿ ಹಂತದಲ್ಲಿಯೂ ಹಗರಣ ಮಾಡಿದಂತ ಸಕ್ಕರೆ ಕಾರ್ಖಾನೆ. ಅದ್ರ ಬಗ್ಗೆ ನಿಮಗೆ ದಾಖಲೆಯ ಸಮೇತ ತಿಳಿಯಪಡಿಸ್ತೀನಿ. ಮೊದಲು ಈ ಸಕ್ಕರೆ ಕಾರ್ಖಾನೆ ನಡೆಸಲು ನಾಲ್ಕುನೂರ ಎಂಬತ್ತು ಎಕರೆಗಳನ್ನ ತೆಗೆದುಕೊಂಡ್ರು. ಯಾರಂದ್ರ ಸರಸ್ವತಿ ಅಶೋಕ್ ಪಾಟೀಲ್. ಇವ್ರ ಜಮೀನಿನ ಅಲ್ಲ ಅದು, ಇದು ಈ ಕಾರ್ಖಾನೆಗೆ ಸಿಕ್ಕಂತ ಜಮೀನು ಇದು ಇನಾಮಿ ಜಮೀನು. ಇನಾಮಿ ಆಕ್ಟ್ ಒಳಗೆ ಈ ಜಮೀನು ಕರ್ನಾಟಕ ಸರ್ಕಾರ ಆಗಿದ್ದು, ಕೇವಲ ಒಂದು ಏನು ಭೂನ್ಯಾಯ ಮಂಡಳಿಯ ಆದೇಶವನ್ನು ತೆಗೆದುಕೊಂಡು ಮತ್ತೆ ಅದನ್ನ ಸರಸ್ವತಿ ಪಾಟೀಲ್ ಅವರ ಹೆಸರಲ್ಲಿ ಮಾಡಿ ಮತ್ತೆ ಅದನ್ನ ತಾವು ಖರೀದಿ ಮಾಡಿ ಅದನ್ನ ಫ್ಯಾಕ್ಟರಿಗೆ ಉಪಯೋಗ ಮಾಡಿಕೊಂಡಿದ್ದಾರೆ. ಇವತ್ತು ಯಾವುದೇ ಒಂದು ಬ್ಯಾಂಕ್ ಲೋನ್ ಕೊಡ್ಬೇಕಂದ್ರ ಒಂದು ಮೂರ್ನಾಲ್ಕು ಕ್ರೈಟೀರಿಯಾ ನೋಡುತ್ತ. ಒಂದಂದ್ರ ಡಾಕ್ಯುಮೆಂಟ್ ಕರೆಕ್ಟ್ ಅದಾವಲ್ಲೋ, ಎರಡನೇದು ರೀಪೇಮೆಂಟ್. ಇವತ್ತು ಡೈರೆಕ್ಟರ್ಗಳು ಅದನ್ನ ರೀಪೇಮೆಂಟ್ ಮಾಡಕ್ ಆಗ್ತಿತ್ತಿಲ್ಲ ಅವ್ರ ಕೈಯಿಂದ, ಅಥವಾ ಆ ಯಾವ್ದು ಉದ್ಯೋಗದಿಂದ ಅವರು ಸಫಿಷಿಯಂಟ್ ಅರ್ನಿಂಗ್ ಮಾಡಿಕೊಂಡು ಅದರಿಂದ ರೀಪೇಮೆಂಟ್ ಇವ್ರ ಇನ್ಕಮಿಂದ ರೀಪೇಮೆಂಟ್ ಆಗ್ತಿತ್ತಿಲ್ಲ. ಮತ್ತು ಇನ್ನೊಂದು ವಿಚಾರ, ಮೇನ್ ವಿಚಾರ ಅಂದ್ರೆ ಡೈರೆಕ್ಟರ್ಗಳು ಹೆಂಗದಾರ, ಡೈರೆಕ್ಟರ್ಗಳಿಗೂ ಈ ಉದ್ಯೋಗ ಮಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ಉದ್ಯೋಗ ಮಾಡಿದಂಥ ಅನುಭವ ಐತೋ ಇಲ್ಲೋ ಅವ್ರ ಮೇಲೂ ಡಿಪೆಂಡ್ ಆಗುತ್ತೆ. ಚಲೋ ಡೈರೆಕ್ಟರ್ ಇರೋದ್ರಿಂದ ನಿಮ್ಗೆ ಹೆಚ್ಚಿನ ಲೋನ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು, ನಮ್ಗೆ ಲೋನ್ ತುಂಬಲಿಕ್ಕಂದ್ರೆ ಅದು ರಿಕವರಿ ಮಾಡೋಕ್ಕಾಗುತ್ತಿಲ್ಲೋ, ಆ ರಿಕವರಿ ಮಾಡುವಷ್ಟು ಹಣ ಅವರು ಮೋರ್ಗೇಜ್ ಮಾಡಿದಾರೋ ಇಲ್ಲೋ ಅನ್ನುವಂಥ ವಿಚಾರ ನೋಡ್ಬೇಕಾಗತ್ತೆ ಯಾವುದೇ ಬ್ಯಾಂಕ್. ಆದ್ರೆ ಈ ಡಿ ಸಿ ಸಿ ಬ್ಯಾಂಕು ಯಾವುದೇ ವಿಚಾರವನ್ನು ಮಾಡಿಲ್ಲ. ಇವತ್ತು ನೋಡ್ರಿ, ಇದನ್ನ ನಾಳೆ ಕೋರ್ಟಿಗೆ ಹೋದ್ರೆ ಈ ಲ್ಯಾಂಡ್ ಗೌರ್ಮೆಂಟ್ ಸರ್ಕಾರ ಆಗುತ್ತೆ. ನಾನು ಅದು ಹೋಗೋಣ ಇದ್ದೀನಿ. ಸುಮಾರು ಎರಡು ಸಾವಿರ ಎಕರೆ ಗೋಕಾಕ್ ತಾಲೂಕಿನಲ್ಲಿ ಈ ರೀತಿ ಬರ್ಸ್ಕೊಂಡಿದ್ದಾರೆ. ಎರಡು ಸಾವಿರ ಎಕರೆ ಆ ಡಾಕ್ಯುಮೆಂಟ್ ಸಿಕ್ಕದ, ಅದನ್ನ ಹೋಗಿ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೆ ಈ ಜಾಗವನ್ನ ಕೊಟ್ಟೇ ತೀರ್ತೀನಿ. ಮತ್ತ ಎರಡನೇದು, ಪಿ ಕೆ ಪಿ ಎಸ್ ಬ್ಯಾಂಕ್ಗಳಿಂದ ಹೂಡಿಕೆ ಎಲ್ಲಿಂದ ಬಂತು ದುಡ್ಡು ಇದಕ್ಕ? ಇದಕ್ಕ ಸುಮಾರು ಆರು ಪಿ ಕೆ ಪಿ ಎಸ್ ಬ್ಯಾಂಕ್ಗಳಿಂದ ಹೂಡಿಕೆ ಮಾಡಿದ ಈ ಸಕ್ಕರೆ ಕಾರ್ಖಾನೆಗೆ. P K P S bank Nandikatti two point two two percent, P K P S Siltibavi point six three percent, P K P S Keshavanatti point three six percent, P K P S Kundargi point five seven percent, P K P S Panjanatti point six three percent, Tadsala Mahalingeshwara ವಿವಿಧೋದ್ದೇಶ ಸಹಕಾರಿ ಸಂಘ point four one percent, P K P S Gujanal point four percent, Ganchinamatti P K P S point six three percent, Losur P K P S point five seven percent, Gilihosur P K P S point five one percent. ಇಷ್ಟು ಶೇರ್ಗಳನ್ನ ಈ ಪಿ ಕೆ ಪಿ ಎಸ್ಗಳು ಹೊಂದಿದಾವ. ಯಾರಾದ್ರೂ ಗೋಕಾಕ್ ತಾಲೂಕಿನ ಪತ್ರಕರ್ತರಿದ್ರೆ ಈ ಪಿ ಕೆ ಪಿ ಎಸ್ಗಳು ಎಲ್ಲಿದಾವ ಅಂತ ತೋರಿಸ್ರಿ. ಗೋಕಾಕ್ ತಾಲೂಕಿನಲ್ಲಿ ಪಿ ಕೆ ಪಿ ಎಸ್ಗಳು ಇಲ್ಲವೇ ಇಲ್ಲ, ಫಿಸಿಕಲ್ ಎಲ್ಲೂ ಇಲ್ಲ, ಇವು ಬರೀ ಕಾಗದದಲ್ಲಿ ಇದಾವ. ಇಂಥ ಪಿ ಕೆ ಪಿ ಎಸ್ ಬ್ಯಾಂಕ್ದಿಂದ ಸುಮಾರು ನೂರ ಐದು ಕೋಟಿ ರೂಪಾಯಿಗಳನ್ನ ತಮ್ಮ ಸಕ್ಕರೆ ಕಾರ್ಖಾನೆಗೆ ಬೇನಾಮಿ ಹೂಡಿಕೆ ಮಾಡಿದ್ರು. ಯಾವಾಗ? ಈ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ.
ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಿಗೆ ಕೇಳ್ತಾ ಇದ್ದೀನಿ, ಇಷ್ಟು ಪಿ ಕೆ ಪಿ ಎಸ್ ಬ್ಯಾಂಕ್ಗಳಿಂದ ಕೋಟಿ ರೂಪಾಯಿಗಳ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ, ಮತ್ತು ಯಾವ ಮೂಲಗಳಿಂದ ಆ ಪಿ ಕೆ ಪಿ ಎಸ್ ಬ್ಯಾಂಕಿಗೆ ಈ ದುಡ್ಡು ಬಂತು ಅನ್ನೋದು ಇವತ್ತಿನ ಏನು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಹೇಳಬೇಕು. ಮತ್ತು ಈಗಾಗಲೇ Saubhagyalakshmi sugars N C L T ಹೋಗಿ ಅದು ಹರಾಜಾಗ್ಯದ, ಮತ್ತು ನೀವು ಎಷ್ಟು ದುಡ್ಡನ್ನ ಈ ಬ್ಯಾಂಕಿಂದ ರಿಕವರಿ ಮಾಡ್ಕೊಂಡಿದ್ರಿ, ಇದನ್ನು ನೀವು ಸರ್ಕಾರಕ್ಕೆ ಅಥವಾ ಜನರ ಮುಂದೆ ಇಡಬೇಕಾಗಿದೆ ಇವತ್ತು. ಮತ್ತು ಮುಂದೆ ಹೋಗಿ ಯಾವಾಗ ರೇಡ್ ಆಯಿತು, ಇಡಿ ರೇಡು, ಇಡಿ ರೇಡ್ನಲ್ಲಿ ಬಂದು ಸಿಕ್ಕದ ನೂರ ಐದು ಕೋಟಿ ರೂಪಾಯಿಯಷ್ಟು ಬೇನಾಮಿ ಯಾರ್ಯಾರು ಇನ್ವೆಸ್ಟ್ ಮಾಡಿ ಹೆಸರು ಬರೆದಿದ್ರಲ್ಲ ಅವ್ರಿಗೆ ಗೊತ್ತೇ ಇಲ್ಲ ನಾವು ಈ ಫ್ಯಾಕ್ಟ್ರಿಯಲ್ಲಿ ಇನ್ವೆಸ್ಟ್ ಮಾಡಿದ್ವಿ ಅಂತ ಹೇಳಿ. ನೂರ ಐದು ಕೋಟಿ ಹಣ ಇಡಿ ಇಡಿದವ್ರು ಕೇಳಿದಾಗ ಗೊತ್ತಾಗಲಿಲ್ಲ. ಎಷ್ಟೋ ಜನ ಡೈರೆಕ್ಟರ್ಗಳಿಗೆ ಈ ಬ್ಯಾಂಕ್ ನೋಟಿಸ್ ಬಂದದ ಎನ್ ಸಿ ಎಲ್ ಟಿ ಹೋದ್ಮೇಲೆ. ಅವರೇ ನನಗೆ ತಂದು ಕೊಟ್ರು, ಸರ್ ನೋಡ್ರಿ ನಮ್ಗೆ ಎನ್ ಸಿ ಎಲ್ ಟಿಂದ ಇಂಥದ್ದೊಂದು ನೋಟಿಸ್ ಬಂದದ, ನೂರ ತೊಂಬತ್ತೆಂಟು ಜನರಿಗೆ ಬ್ಯಾಂಕಿಂದ ನೋಟಿಸ್ ಬಂದದ ನಮ್ಮ ಸಾಲ ತೀರಿಸ್ರ ಅಂತೇಳಿ. ಯಾರು ಇವರು ಅನ್ಸೆಕ್ಯೂರ್ಡ್ ಲೋನ್ ಕೊಟ್ಟಿದ್ರು, ಯಾವ ಬ್ಯಾಂಕಿನವರು? ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ. ಅವ್ರು ಗೊತ್ತೇ ಇಲ್ಲ ನಾವು ಶೇರ್ ಹೋಲ್ಡರ್ಸ್ ಅಂತೇಳಿ. ಮತ್ತೆ ಇನ್ವೆಸ್ಟ್ ಮಾಡಿದ್ರು ತಾವು ದುಡ್ಡು ಹಾಕಿದ್ದು ಗೊತ್ತಿಲ್ಲ. ನೂರ ಐವತ್ತೈದು ಕೋಟಿಗಳಷ್ಟು ಬೇನಾಮಿ ಹಣ ಅಲ್ಲಿ ಇನ್ವೆಸ್ಟ್ ಆಗಿದೆ. ಇದು ಇಡೀ ರೇಟಿಂದ ತಿಳಿದು ಬಂದಿದ್ದು. ಮುಂದೆ ಹೋಗಿ ಇವರು ಹಲವಾರು ಬ್ಯಾಂಕ್ಗಳಿಂದ ಲೋನ್ ಮಾಡ್ತಾರೆ. ಅದು ಲೋನ್ ಅಮೌಂಟು ಸೆಕ್ಯೂರ್ಡ್ ಲೋನು ಆಗಲೇ ಹೇಳಿದೆ, Union Bank of India unsecured loan. Secured loan ಸುಮಾರು ಐದುನೂರು ಕೋಟಿ, ಐದುನೂರ ಇಪ್ಪತ್ತೆರಡು ಕೋಟಿಯಷ್ಟು ಸೆಕ್ಯೂರ್ಡ್ ಲೋನ್. ಸೆಕ್ಯೂರ್ಡ್ ಲೋನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೆಕ್ಯೂರ್ಡ್ ಲೋನ್ ಟೋಟಲ್ ಎಷ್ಟು ಅದ ಅಂದ್ರೆ ಐದುನೂರ ಐವತ್ತೇಳು ಕೋಟಿ ಸೆಕ್ಯೂರ್ಡ್ ಲೋನ್ ಅದ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗೆ. ಸೆಕ್ಯೂರ್ಡ್ ಲೋನ್ ಅಂದ್ರೆ ಡೈರೆಕ್ಟರ್ ಯಾರಾದರೂ ಇದಕ್ಕೆ ಸೆಕ್ಯೂರಿಟಿ ಕೊಟ್ಟಿರ್ಬೇಕು, ತಮ್ಮದ ಪರ್ಸನಲ್ ಆಸ್ತಿಯನ್ನ ಸೆಕ್ಯೂರಿಟಿ ಕೊಟ್ಟಿರ್ಬೇಕು. ಕರ್ನಾಟಕ ಸ್ಟೇಟ್ ಅಪೆಕ್ಸ್ ಬ್ಯಾಂಕದಲ್ಲಿ ನೂರ ಎಂಬತ್ತೆರಡು ಕೋಟಿ, ಅಲ್ಕೆಮಿಸ್ಟ್ ಅಸೆಟ್ ರೀಕನ್ಸ್ಟ್ರಕ್ಷನ್ ಕಂಪ್ನಿ ಅದು ನೂರ ಇಪ್ಪತ್ತೆಂಟು ಕೋಟಿ, Vijapura D C C bank limited ಐವತ್ತಾರು ಕೋಟಿ, ಕರ್ನಾ Canara D C C bank ಐವತ್ತೊಂದು ಕೋಟಿ, South Canara D C C bank ನಲವತ್ನಾಲ್ಕು ಕೋಟಿ, Tumakuru D C C bank ನಲವತ್ನಾಲ್ಕು ಕೋಟಿ, ಅರಿಹಂತ ಕ್ರೆಡಿಟ್ ಸೌಹಾರ್ದ ಸಹಕಾರ ಲಿಮಿಟೆಡ್ ನಲವತ್ತೆರಡು ಕೋಟಿ, ಬೀರೇಶ್ವರ ಸೌಹಾರ್ದ ಕ್ರೆಡಿಟ್ ಸಹಕಾರ ಲಿಮಿಟೆಡ್ ಆರು ಕೋಟಿ. ಐದುನೂರ ಐವತ್ತೇಳು ಕೋಟಿ ಸೆಕ್ಯೂರ್ಡ್ ಲೋನು, ಸುಮಾರು ಇಪ್ಪತ್ತೆರಡು ಕೋಟಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಅನ್ಸೆಕ್ಯೂರ್ಡ್ ಲೋನು. ಇದು ಇಷ್ಟು ಲೋನ್ ಆಗಿದೆ. ಇದು ಅಷ್ಟೇ ಅಲ್ಲ, ಇದು ನೋಡ್ರಿ, ಇದು ಗೌರ್ಮೆಂಟ್ ಕೊಡುವಂಥದ್ದು ಸುಮಾರು ಎರಡ್ನೂರ ಐವತ್ಮೂರು ಕೋಟಿ tax, central G S T.
ಸ್ಟೇಟ್ ಜಿ ಎಸ್ ಟಿ ಮತ್ತು Central Excise Customs and G S T, income tax officer ward, central government taxes ಮತ್ತು ಡೆಪ್ಯೂಟಿ ಕಮಿಷನರ್ ಗೌರ್ಮೆಂಟ್ ಟ್ಯಾಕ್ಸಸ್ ಇದೆಲ್ಲ ಕೂಡಿ ಎರಡ್ನೂರ ಐವತ್ಮೂರು ಕೋಟಿಗಳನ್ನು ಇವರು ಏನು ಬಾಕಿ ಉಳಿಸಿದಾರೆ. ಇದೆಲ್ಲ ಕೂಡಿ ಸುಮಾರು ಒಂಬತ್ನೂರು ಕೋಟಿ ಆಗ್ತದೆ. ಒಂಬತ್ನೂರು ಕೋಟಿ ಸಾಲ ಮಾಡಿದ್ರು. ಇವತ್ತು ಮೂರು ಸಾವಿರ ಟಿ ಸಿ ಡಿ ಒಂದು ಸಕ್ಕರೆ ಕಾರ್ಖಾನೆ ಮಾಡ್ತಾನಂದ್ರೆ ಮಷಿನರಿ ಖರ್ಚಾಗೋದು ನೂರ ಇಪ್ಪತ್ತೈದು ಕೋಟಿ ಸುಮಾರು. ಮೇಂಟೆನೆನ್ಸ್ಗೆ ಒಂದು ಎಂಬತ್ತು ಕೋಟಿ ಅಂದ್ರೆ ಸುಮಾರು ನೀವು ನೂರ ಎಂಬತ್ತು ಕೋಟಿ ಒಳಗೆ ಅಥವಾ ನೂರ ತೊಂಬತ್ತು ಕೋಟಿ ಒಳಗೆ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಅದ್ರ ಮೇಂಟೆನೆನ್ಸ್ ಶುರು ಮಾಡ್ಬೋದು. ಆದ್ರೆ ಇಷ್ಟು ಆರ್ನೂರು ಕೋಟಿ ತನಕ ಹೆಂಗೆ ಸಾಲ ಆಯ್ತು? ಇನ್ನೊಂದು ಒಂದು ಫ್ಯಾಕ್ಟ್ ಆದ್ರೂ ಚೆಕ್ ಮಾಡಿದ್ರೆ ಏನನ್ಸಂದ್ರ ಅರವತ್ತು ಕೋಟಿ ಲೋನ್ ತಗೊಂಡಿದಾರೆ. ಏನಂತ ಹೇಳಿ ಎಥನಾಲ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ. ಅಲ್ಲಿ ಇಡಿದವ್ರು ಹೋದ್ರೆ ಅಲ್ಲಿ ಎಥನಾಲ್ ಫ್ಯಾಕ್ಟ್ರಿನೇ ಇರಲಿಲ್ಲ. ಅರವತ್ತು ಕೋಟಿ ಎಲ್ಲಿ ಹೋಯ್ತು? ಯಾಕಂದ್ರೆ ಇವತ್ತು ನಮ್ಮ ಕನ್ಸ್ಟ್ರಕ್ಷನ್ ಲೋನ್ ಕೊಟ್ರೆ ಬ್ಯಾಂಕ್ನವ್ರು ಬೆನ್ನ ಹತ್ತಿ ಪ್ರತಿ ತಿಂಗಳು ಅಥವಾ ಪ್ರತಿ ಹದಿನೈದು ದಿನಕ್ಕೆ ಬಂದು ವಿಸಿಟ್ ಮಾಡ್ತಾರೆ, ನೀವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೆ ಅಂತೇಳಿ. ಆದ್ರೆ ಈ ಡಿ ಸಿ ಸಿ ಬ್ಯಾಂಕ್ನವ್ರು ಯಾಕೆ ಅದನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲೋ ಅಥವಾ ವರ್ಕ್ ನಡೀತಾ ಇದೆಯಲ್ಲೋ ಅಂತಂತ ಯಾಕೆ ಮಾಡಲಿಲ್ಲ? ಅರವತ್ತು ಕೋಟಿಗಳನ್ನ ಇವ್ರು ತೆಗೆದುಕೊಂಡು ಯಾರು ವೆಂಡರ್ಸ್ ಇದ್ರು, hitech engineer company, ethanol factory ಮಾಡುವಂತ ಕಂಪನಿ, ಆ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿ ಅಮರಾವತಿ ಯಾವುದು ಅಲ್ಲಿ ಬಾರಾಮತಿ ಬಾರಾಮತಿಯಲ್ಲಿರುವಂಥ ಹೈಟೆಕ್ ಇಂಜಿನಿಯರಿಂಗ್ ಕಂಪನಿಗೆ ಇದು ದುಡ್ಡನ್ನು ಸ್ಯಾಂಕ್ಷನ್ ಅಲ್ಲಿ ಟ್ರಾನ್ಸ್ಫರ್ ಮಾಡಿ ಆಪಾದನೆ ಬಂದದ. ಇದು ಇಡೀ ರೆಕಾರ್ಡ್ಸ್ ಒಳಗೂ ಅದ. ಮತ್ತ ಇದೆಲ್ಲ ಐದ್ನೂರ ಏಳ್ನೂರು ಕೋಟಿ ಸಾಲ ಆಗ್ಲಿಕ್ಕೆ ಏನದ ಫೈನಾನ್ಷಿಯಲ್ ಇರ್ರೆಗ್ಯುಲರಿಟೀಸ್, ಸಿಕ್ಕಾಪಟ್ಟೆ ಇರ್ರೆಗ್ಯುಲರಿಟೀಸ್ ಅದ. ಮತ್ತು ಇಲ್ಲಿ ಹಣವನ್ನ ಪರ್ಸನಲ್ ಉಪಯೋಗಕ್ಕಾಗಿ ಮಾಡ್ಕೊಂಡಿದ್ದಾರೆ ಮತ್ತು ತಮ್ಮ ಇತರೆ ಉದ್ಯೋಗಕ್ಕೆ ಸಲುವಾಗಿ ಈ ಹಣವನ್ನ ರಿರೂಟ್ ಮಾಡಿದ್ದಾರೆ. ಇದರಿಂದ ಏನ್ ತಿಳಿತಿದೆ ಅಂದ್ರೆ ಈ ಕಂಪನಿಯನ್ನ ಲಾಸ್ ಮಾಡ್ಲಿಕ್ಕೆ ಪರ್ಪಸ್ಫುಲಿ ಡಿಫಾಲ್ಟರ್. ಯಾಕಂದ್ರೆ ಎಷ್ಟೋ ಕಂಪ್ನಿಗಳು ಲಾಸ್ ಆಗ್ತಾವ, ಉದ್ಯೋಗ ಮಾಡೋಳಗ ಎಲ್ಲರಿಗೂ ಲಾಭ ಆಗ್ತಂತಿಲ್ಲ. ಆದ್ರೆ ಇದ್ರೊಳಗೆ ಏನದ ಪರ್ಪಸ್ಫುಲಿ ಡಿಫಾಲ್ಟರ್ ಮಾಡಿದಾರೆ. ಈ ಹಣವನ್ನ ಬೇರೆ ಕಡೆ ರಿಕ್ರೂಟ್ ಮಾಡಿ ರೀರೂಟ್ ಮಾಡಿ ಹಣವನ್ನ ಸ್ವತಃ ಖರ್ಚಿಗೆ ಬಳಸಿಕೊಂಡು ಮತ್ತ ಈ ಸಕ್ಕರೆ ಕಾರ್ಖಾನೆಯನ್ನ ಸರಿಯಾಗಿ ನಡೆಸದೆ ಇಷ್ಟೊಂದು ಲಾಸ್ ತೋರಿಸಿದಾರ. ಲಾಸ್ ತೋರಿಸಿದ ಮೇಲಕ್ಕೂ ಯಾವಾಗ ಇವರು ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತರಲ್ಲಿ ಎನ್ ಸಿ ಎಲ್ ಟಿಗೆ ಹೋದ್ರು, ಅವಾಗಲಾದ್ರೂ ಎನ್ ಸಿ ಎಲ್ ಟಿಗೆ ಸರಿಯಾಗಿ ಅದನ್ನ ನೋಟಿಸ್ ತಗೊಳ್ಳಿಲ್ಲ. ಎರಡು ಮೂರು ತಿಂಗಳು ಎಷ್ಟೋ ತಿಂಗಳವರೆಗೆ ನೋಟಿಸನ್ನು ರಿಸೀವ್ ಮಾಡ್ಕೊಳ್ಳಿಲ್ಲ. ಇಮೇಲ್ ಮೂಲಕ ಎನ್ ಸಿ ಎಲ್ ಟಿ ಅವರು ನೋಟಿಸ್ ಕಳಿಸಿದ್ರು. ಮುಂದೆ ತಾವೇ ಇನ್ನು ನಡ್ಸಕ್ಕೆ ಆಗಂಗಿಲ್ಲಪ್ಪ ಈ ಫ್ಯಾಕ್ಟ್ರಿಯನ್ನ, ಇದು ಲಾಸ್ ಆಗ್ತದಂತ ತಿಳಿದಾಗ ಅವತ್ತು ಏನು ಈ ಸಕ್ಕರೆ ಕಾರ್ಖಾನೆಯ ಮುಖ್ಯ ಪ್ರಮೋಟರ್ ಯಾರ್ಯಾರಿದ್ರು, ಇದು ರಮೇಶ್ ಜಾರಕಿಹೊಳಿ ಕುಟುಂಬದವರೇ ಒಂದು ಪ್ರಮೋಟ್ ಮಾಡಿದಂತ ಒಂದು ಸಕ್ಕರೆ ಕಾರ್ಖಾನೆ. ಇವತ್ತು ನೋಡ್ಬೋದು ಈ ಸಕ್ಕರೆ ಕಾರ್ಖಾನೆಯ ಮುಖ್ಯ ಯಾರ್ಯಾರು ಅಂದ್ರೆ ರಮೇಶ್ ಲಕ್ಷ್ಮಣ್ ಜಾರಕಿಹೊಳಿ, ವಸಂತ್ ವೀರನಗೌಡ ಪಾಟೀಲ್, ಅಂಬೀರಾವ್ ಪಾಟೀಲ್, ಅವರ ಮಕ್ಕಳು ಅವರ ಕುಟುಂಬದ ಇತರೆ ಸದಸ್ಯರು ಎಲ್ಲ ಇದ್ರು. ಇವ್ರ ಕುಟುಂಬ ಸದಸ್ಯರು ಕೂಡ ಸುಮಾರು ಎಪ್ಪತ್ತು ಪರ್ಸೆಂಟ್ ಶೇರ್ ಹೋಲ್ಡಿಂಗ್ ಈ ಸೌಭಾಗ್ಯ ಸಕ್ಕರೆ ಕಾರ್ಖಾನೆ ಇರ್ಲಿತ್ತು. ಯಾವಾಗ ಇದು ಲಾಸ್ ಆಗ್ತಿದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವ್ರು ಏನ್ ಮಾಡ್ತಾರಂದ್ರೆ, ಇವರೆಲ್ಲ ಕುಟುಂಬದ ಸದಸ್ಯರು ಏನು ಡೈರೆಕ್ಟರ್ ಆಗಿದ್ರು, ಎಂ ಡಿ ಆಗಿದ್ರು, ಇವರು ಆರ್ ಒ ಸಿ ಡಿಫಾಲ್ಟ್ ಅಂತ ತೋರಿಸಿ ತಾವು ಡೈರೆಕ್ಟರ್ಶಿಪ್ ನಿಂದ ಹೊರಗೆ ಬರ್ತಾರೆ. ಹೊರಗೆ ಬಂದು ಯಾರೋ ಸಂಬಂಧ ಪಡೆದಿರುವಂತ ಇಬ್ಬರು ಜನರು, ಯಾವಾಗ ಎನ್ ಸಿ ಎಲ್ ಟಿಗೆ ರೆಸೊಲ್ಯೂಷನ್ ಪ್ರೊಸೆಸ್ ಹೋಯ್ತಲ್ಲ, ಸಂಬಂಧ ಪಡೆದವರು ಇಬ್ರು ಯಾರು, ಆ ದುರ್ಗಿನವರು ಮತ್ತು ದುರ್ಗಿ ಪೂಜಾರಿ ಅಂತ ಹೇಳಿ ಆ ಇಬ್ರು ಜನರು ಡೈರೆಕ್ಟರ್ ಆಗಿ ಉಳಿತಾರೆ. ಪ್ರಮೋಟರ್ ಯಾರಿದ್ರು ಆದ್ರ ಒಂದು ಕಂಪನಿಯೊಳಗೆ ಕಾಯ್ದೆ ಅದ. ಮತ್ತ ಯಾವತ್ತು ಇವತ್ತು ಡಿ ಸಿ ಸಿ ಬ್ಯಾಂಕಿಂದ ಅಥವಾ ಬ್ಯಾಂಕಿಂದ ಲೋನ್ ತಗೊಳ್ಳುವಾಗ ಅವರೊಂದು ಬಾಂಡ್ ಪೇಪರ್ ಅನ್ನು ತಗೊಂಡಿರ್ತಾರೆ. ಈ ಸಾಲ ತೀರಿಸುವ ತನಕ ಇವರೇ ಅದರ ಡೈರೆಕ್ಟರ್ ಆಗಿ ಉಳಿಬೇಕು ಅನ್ನುವಂಥ ಬಾಂಡ್ ತಗೊಂಡಿರ್ತಾರ. ಬಟ್ ಆ ಎಲ್ಲ ನಿಯಮಗಳನ್ನು ತೂರಿ ಇವರು ಡೈರೆಕ್ಟರಿಂದ ಹೊರಗೆ ಬಂದು ಇದನ್ನ ಕಂಪ್ನಿನ ಎನ್ ಸಿ ಎಲ್ ಟಿಗೆ ದಿವಾಳಿಕೋರದನ್ನ ಇನ್ಸಾಲ್ವೆನ್ಸಿಗೆ ಕಳಿಸ್ತಾರ. ಮತ್ತು ಹಲವಾರು ಅಡೆತಡೆಗಳನ್ನು ಮುಗಿಸ್ಕೊಂಡು ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಅನ್ಸುತ್ತೆ ಇದನ್ನ ರೇಡಿಯಂಟ್ ಕಂಪನಿ ಅವರು ಸುಮಾರು ಎರಡ್ನೂರು ಕೋಟಿಗೆ ಖರೀದಿ ಮಾಡಿದ್ದಾರೆ. ಮತ್ತು ಇದಕ್ಕಿಂತ ಮೊದಲು ಏನು ಬೆಳ್ಳಿ ಪ್ರಕಾಶ್ ಅವರು ಏನು ರಿಕವರಿ ಮಾಡಕ್ಕಂತ ಹೇಳಿ ಒಂದು ಲೆಟರ್ ಕಳಿಸಿದ್ರು. ಇದಕ್ಕಿಂತ ಮೊದಲು ಹೇಳ್ಬೇಕಂದ್ರೆ ರೇಡಿಯಂಟ್ ಕಂಪನಿ ಎರಡ್ನೂರು ಕೋಟಿಗೆ ಇದನ್ನ ಖರೀದಿ ಮಾಡಿತು. ಮತ್ತು ಖರೀದಿ ಮಾಡಿ ಇವತ್ತು ಏನು Lakshmi Narasimha sugars private limited ಇವತ್ತು ಇದನ್ನ ನಡೆಸಲಿಕ್ಕೆ ತಗೊಂಡಿದ್ದಾರೆ ಇಂಥ ಕಂಪನಿಯನ್ನ. ಮತ್ತು ಈ ಕಂಪನಿ ಲೋನ್ ಕೊಡಲಿಕ್ಕೆ ಇವತ್ತು ಡಿ ಸಿ ಸಿ ಬ್ಯಾಂಕ್ಗಳು ಸಜ್ಜಾಗಿ ನಿಂತಿದಾವೆ. ಮತ್ತು ಡಿ ಸಿ ಸಿ ಬ್ಯಾಂಕ್ಗಳು ವಿಚಾರ ಮಾಡಬೇಕು, ಇಂಥ ಕಂಪನಿ ಇದ ಇನ್ಕಮ್ ಅದೇನಾ? ಯಾಕಂದ್ರೆ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಈ ಸಾಲಿನ ಈ ಫ್ಯಾಕ್ಟ್ರಿಯ ನೋಡಿದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನೇಳು ಕೋಟಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತು ಕೋಟಿ ಲಾಸ್ ತೋರಿಸಿದ ಈ ಸಕ್ಕರೆ ಕಾರ್ಖಾನೆ. ಇದನ್ನೆಲ್ಲ ನೋಡಿದ್ರೆ ಇದು ರಿಕವರಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈಗಾಗಲೇ ಈ ಹೋಗಿ ವರ್ಷ ನಮ್ಮ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಅವ್ರ ಎಸ್ಟಿಮೇಟ್ಗಿಂತ ಕಡಿಮೆ ಕಬ್ಬನ್ನು ನುರಿಸಿದವ ಮತ್ತು ಇಳುವರಿನೂ ಕಡಿಮೆ ಅದ. ಮತ್ತು ಇಷ್ಟೊಂದು ಈ ಸಕ್ಕರೆ ಕಾರ್ಖಾನೆಗೆ ಅತಿ ಕಳಂಕಿತ ಒಂದು ಸಕ್ಕರೆ ಕಾರ್ಖಾನೆ, ರೈತರಿಗೆ ಇದು ಬಿಲ್ಲನ್ನು ಕೊಟ್ಟಿಲ್ಲ. ಇಲ್ಲಿ ರೈತರು ಈ ಸಕ್ಕರೆ ಕಾರ್ಖಾನೆಗೆ ಕಬ್ಬನ್ನ ಕಳಿಸುವ ಚಾನ್ಸಸ್ ಬಹಳ ಕಡಿಮೆ ಅದ.
ಮತ್ತು ಬ್ಯಾಂಕಿಗಳಿಗೆ ಏನು ಇವರು ಸೆಕ್ಯೂರಿಟಿ ಕೊಡಾಕ್ತಾರಲ್ಲ, ಅದನ್ನ ಸೀಸ್ ಮಾಡುವಂತ ಪರಿಸ್ಥಿತಿ ಒಳದಾರೇನ? ಯಾಕಂದ್ರೆ ಬೆಳ್ಳಿ ಪ್ರಕಾಶ್ ಅವರು ಅಪೆಕ್ಸ್ ಬ್ಯಾಂಕಿಂದ ಏನು ಲೋನ್ ಕೊಟ್ಟಾರಲ್ಲ, ಡಿ ಸಿ ಸಿ ಒಂದು ಲೆಟರ್ ಬರೆದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೊಂದರೊಳಗೆ. ಡಿ ಸಿ ಬರೋ ಒಂದು ಲೆಟರ್ ಏನ್ ಬರೆದ್ರು ಅಂದ್ರೆ, ನಮಗ ಒಂದು ಲೋನ್ ಕಟ್ತಾ ಇಲ್ಲ ಈ ಫ್ಯಾಕ್ಟ್ರಿ ಅವರು, ಡಿ ಸಿ ಅವರು ಈ ಫ್ಯಾಕ್ಟ್ರಿಯನ್ನ ಸೀಸ್ ಮಾಡ್ಬೇಕಂತ ಹೇಳಿ. ಆದ್ರೆ jarkiholi ಕುಟುಂಬ ಇಷ್ಟೊಂದು ರಾಜಕೀಯವಾಗಿ ಒಂದು ಇನ್ಫ್ಲೂಯೆನ್ಸ್ ಅದಲ್ಲ, ಡಿ ಸಿ ಅವರು ಆವಾಗ ಆ ಫ್ಯಾಕ್ಟ್ರಿಯನ್ನ ಸೀಸ್ ಮಾಡೋಕ್ಕಾಗಲಿಲ್ಲ. ಮತ್ತೆ ಇನ್ನೊಂದು ಡಿ ಸಿ ಬ್ಯಾ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳಿಗೆ ನಾನು ಒಂದು ಕೇಳುವುದೇನಂದ್ರೆ, ಬಿರೇಸಿ ಸೌಹಾರ್ದ ಸಹಕಾರ ಕ್ರೆಡಿಟ್ ಅವರು ಇವರು ತಮ್ಮ ಏನು ಪರ್ಸನಲ್ ಗ್ಯಾರಂಟಿ ಕೊಟ್ಟಿದಾರಲ್ಲ ರಮೇಶ್ ಜಾರಕಿಹೊಳಿ ಅವರು ಒಂದು ಐದು ಎಕರೆ ಜಮೀನನ್ನ, ಆ ಜಮೀನನ್ನ ಮಾರಿ ಇವತ್ತು ಏಳು ಕೋಟಿ ರೂಪಾಯಿನ ಅವ್ರು ರಿಕವರಿ ಮಾಡ್ಕೊಂಡಿದ್ದಾರೆ. ಆದ್ರೆ ಉಳಿದ ಡಿ ಸಿ ಸಿ ಬ್ಯಾಂಕ್ಗಳು ರಿಕವರಿ ಮಾಡಲಿಕ್ಕೆ ಒಂದು ಎನ್ ಸಿ ಎಲ್ ಟಿ ಹೋಗಿದಾರ. ಆದ್ರೆ ಯಾವುದೇ ಪ್ರೆಷರ್ ಅಥವಾ ಯಾವುದೇ ಗಡಿಬಿಡಿ ಮಾಡದ ಅದನ್ನು ಫಾಸ್ಟ್ ಆಗಿ ಪ್ರೊಸೀಡ್ ಮಾಡಕ್ ತಯಾರಿಲ್ಲ. ಅತಿ ನಿಧಾನವಾಗಿ ಪ್ರೊಸೀಡ್ ಮಾಡ್ತಾ ಇದಾರ, ಅಥವಾ ಇದನ್ನ ನೋಡಿದ್ರೆ ಇವರು ರಿಕವರಿ ಮಾಡುವಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋ ಹಂಗಾಗಿದೆ. ಇಂಥ ಕಂಪ್ನಿ ಇವತ್ತು ನೀವು ಈ ಕಂಪ್ನಿಯಿಂದ ನಿಮ್ಮ ಹಣವನ್ನ ರಿಕವರಿ ಮಾಡಕ್ ಸಾಧ್ಯ ಇಲ್ಲ. ರಿಕವರಿ ಮಾಡ್ಕೊಂಡ್ರು ಇನ್ಕಮ್ ಇಲ್ಲದಂಥ ಕಂಪ್ನಿ, ಯಾವುದೇ ಡಾಕ್ಯುಮೆಂಟ್ಗಳು ಸರಿಯಾಗಿ ಇಲ್ಲದಂಥ ಒಂದು ಹಗರಣದಿಂದ ಭರಿತವಾದಂಥ ಒಂದು ಸಕ್ಕರೆ ಕಾರ್ಖಾನೆಯನ್ನ ಲೋನ್ ಕೊಡ್ತಾ ಇದ್ದೀರಿ. ಮತ್ತು ಇದು ರಿಕವರಿ ಮಾಡುವಂಥ ಯಾವುದೇ ಹೋಪ್ಸ್ಗಳು ನೀವು ನಿಮ್ಮಲ್ಲಿ ಇಲ್ಲ. ಅದಕ್ಕೆ ಇಂಥ ಕಂಪ್ನಿಗೆ ನಾನು ಲೋನ್ ಕೊಡಬಾರ್ದು ಅಂತ ಹೇಳಿ ಡಿ ಸಿ ಸಿ ಬ್ಯಾಂಕ್ಗೆ ಆಲ್ರೆಡಿ ಒಂದು ತಿಂಗಳಿಂದ ಈ ಎಲ್ಲ ದಾಖಲೆಗಳನ್ನ ಅವ್ರಿಗೆ ಸ ಕೊಟ್ಟು ಇದನ್ನು ಕೊಡಬಾರ್ದು ಅಂತ ಹೇಳಿದ್ದೀನಿ. ಆದ್ರೂ ಎಲ್ಲ ನಿಯಮ ಬಾಹಿರವನ್ನು ತೋರಿ, ಯಾಕಂದ್ರೆ ಈಗಾಗಲೇ ಹೊಸ ಏನು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದಾರಲ್ಲ, ಈ ರಾಜಕೀಯದ ಒಂದು ಕೃಪಾಶೀರ್ವಾದದಿಂದ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದ್ದಾರೆ. ಅಧ್ಯಕ್ಷರಾಗಿ ಒಂದು ಎರಡು ಮೂರು ತಿಂಗಳಾಗಿಲ್ಲ. ಈ ಎರಡು ಮೂರು ತಿಂಗಳೊಳಗೆ ಈ ಎರಡು ಕಂಪನಿಗಳಿಗೆ ನಿಯಮ ಬಾಹಿರವಾಗಿ ಒಂದು ಲೋನ್ ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡಿದಾರ. ಯಾಕಂದ್ರ ಯಾಕೆ ಎಲ್ಲರೂ ಕೇಳೋದು, ಯಾಕೆ ಇವ್ರು ಲೋನ್ ಕೊಡಾಕ ಹಿಂಗ್ ಮಾಡತಾರ ಅಂತಂದ್ರೆ, ನಾನು ಎಲ್ಲಾ ಅಧಿಕಾರಿಗಳು ವಿಚಾರಿಸಲಾಗಿ ಏನ್ ಹೇಳ್ತಾರಂದ್ರ, ಎಲ್ಲ ಡೈರೆಕ್ಟರ್ಗಳಿಗೆ ಕಿಕ್ ಬ್ಯಾಕ್ ಕೊಟ್ಟಿದಾರ, ಅದಕ್ಕೆ ಎಲ್ಲರೂ ಸುಮ್ಮನಾದಾರ. ದೊಡ್ಡ ದೊಡ್ಡ ಡೈರೆಕ್ಟರ್ ಅದಾರ ಡಿ ಸಿ ಸಿ ಬೆಳಗಂಬ ಬೆಳಗಾಂಗೆ, ಯಾಕೆ ಅವರು ಇದ್ರ ಇದ್ರ ಧ್ವನಿ ಎತ್ತಾತಿಲ್ಲ? ನನ್ಗೇನೋ ಒಂದು ಸಂಶಯ ಆಯ್ತಂದ್ರ, ರಮೇಶ್ ಕತ್ತಿ ಅವರು ರಾಜೀನಾಮೆ ಕೊಟ್ಟರು. ಯಾಕೆ ರಾಜೀನಾಮೆ ಕೊಟ್ಟರು ಅಂದ್ರೆ, ಮೋಸ್ಟ್ಲಿ ಈ ಲೋನ್ ಸಲುವಾಗಿನೇ ತಾವು ಸೈನ್ ಮಾಡಕ್ ಸಾಧ್ಯ ಇಲ್ಲ ಇಂಥ ಲೋನ್ಗಳಿಗೆ ಅಂತ ತಿಳ್ಕೊಂಡೇನೆ ರಾಜೀನಾಮೆ ಕೊಟ್ಟಿದ್ರು ಅಂತ ಹೇಳಿ ನಮ್ಗೆ ಈಗ ಅನ್ಸುತ್ತೆ.
ಆದ್ರೆ ಈಗಿನ ಡೈರೆಕ್ಟರ್ಗಳು, ಅಧ್ಯಕ್ಷರು ಒಂದು ಕಿಕ್ ಬ್ಯಾಕ್ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲರ ಬಗ್ಗೆ ಕೇಳಿ ಬರ್ತಾ ಇದೆ. ಅದಕ್ಕೆ ಈಗಾಗಲೇ ನಾನು ನಬಾರ್ಡ್ಗೆ ಇದ್ರ ಬಗ್ಗೆ ಲೆಟರ್ ಬರೆದಿದ್ದೀನಿ. ಯಾಕಂದ್ರೆ D C C bank NABARD ಕೃಷಿಗೆ ಕೊಡಬೇಕು, ಕೃಷಿಗಷ್ಟೇ ಲೋನ್ ಕೊಡಬೇಕು ಅನ್ನುವಂಥ ಒಂದು ನಿಬಂಧನೆ ಇದೆ. ಮತ್ತು ನಮ್ಮ ಡಿ ಸಿ ಸಿ ಬೆಳಗಾಂ ಒಂದು ಒಳ್ಳೆಯ ಬ್ಯಾಂಕ್ ಆಗಿತ್ತು, ಎ ಗ್ರೇಡ್ ಬ್ಯಾಂಕ್ ಆಗಿತ್ತು. ಈ ಎಲ್ಲ ಕಾರಣಗಳಿಂದ ಡಿ ಸಿ ಸಿ ಬ್ಯಾಂಕ್ ಇವತ್ತು ಡಿಗ್ರೇಡ್ ಆಗೋ ಚಾನ್ಸಸ್ ಅದ. ಮತ್ತು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸುಮಾರು ಐದು ಐದರಿಂದ ಆರು ಸಾವಿರ ಕೋಟಿ ಡಿಪಾಸಿಟ್ ಅದ. ಪಾಪ ಶ್ರಮಿಕ ಬಡ ವರ್ಗದವರು, ಸುಶಿಕ್ಷಿತರು, ದುಡ್ದವರು ಡಿಪಾಸಿಟ್ ಮಾಡಿದಾರ. ಇವತ್ತು ಏನಾದರೂ ಇವರು ಬ್ಯಾಂಕ್ನವರು ಈ ಲೋನ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಮುಂದಾದ್ರೆ ಡಿಪಾಸಿಟರಿಗೆ ಈ ಬ್ಯಾಂಕ್ ದಿವಾಳಿ ಹೇಳ್ತದ ಅನ್ನುವಂಥ ಒಂದು ಏನಾದರೂ ಗೊತ್ತಾದ್ರೆ ಡಿಪಾಸಿಟ್ ಎಲ್ಲ ತಮ್ಮ ಡಿಪಾಸಿಟ್ಗಳನ್ನ ಹಿಂತೆಗೆದುಕೊಳ್ಳುವಂಥ ಬಹಳ ಚಾನ್ಸ್ ಅದ. ಅದಕ್ಕೆ ಎಲ್ಲ ಅಧ್ಯಕ್ಷರಿಗೆ ಒಂದು ಮನವಿ ಮಾಡ್ಕೊಳ್ಳೋದು, ಸರಿಯಾಗಿ ಇದನ್ನ ಡಾಕ್ಯುಮೆಂಟ್ಗಳನ್ನ ಪರೀಕ್ಷೆ ಮಾಡಿ ಮತ್ತು ಬ್ಯಾಂಕಿನ ಅಭಿವೃದ್ಧಿ ದೃಷ್ಟಿ ಇಟ್ಕೊಂಡು ಇದನ್ನ ಲೋನ್ ಸ್ಯಾಂಕ್ಷನ್ ಅನ್ನ ಮಾಡೋದು ನಿಲ್ಲಿಸ್ಬೇಕಂತ ಕೇಳ್ಕೊಳ್ತೀನಿ. ನೀವೇನಾದರೂ ಇದೇ ಲೋನ್ ಸ್ಯಾಂಕ್ಷನ್ ಮಾಡಕ್ಕೆ ಮುಂದಾದ್ರೆ ಕೋರ್ಟಿಗೆ ಹೋಗ್ತೀನಿ. ಕೋರ್ಟಿಗೆ ಹೋಗಿ ಒಂದು ಸೆಪರೇಟ್ ಇಂಡಿಪೆಂಡೆಂಟ್ ಬಾಡಿ ಈ ಡಾಕ್ಯುಮೆಂಟ್ಗಳನ್ನ ಪರಿಶೀಲಿಸಿ ಲೋನ್ ಸ್ಯಾಂಕ್ಷನ್ ಮಾಡಬೇಕು. ಮುಂದಾದರೂ ಆ ಇಂಡಿಪೆಂಡೆಂಟ್ ಬಾಡಿ ಇವರ ಮಾಡುವಂಥ ಎಲ್ಲ ಲೋನ್ಗಳನ್ನ ದಾಖಲೆಯನ್ನು ಪರಿಶೀಲಿಸಿ ಮುಂದೆ ಹೋಗುವಂಥ ಒಂದು ವ್ಯವಸ್ಥೆ ಆಗ್ಬೇಕಂತ ಹೇಳಿ ಕೋರ್ಟ್ಗೆ ಹೋಗ್ಬೇಕಂತ ಮಾಡಿದ್ದೀನಿ. ಅದರದ ಇದೇ ನನ್ನ ಈ ಪ್ರೆಸ್ ಮೀಟ್ ಮಾಡುವಂಥ ಒಂದು ಉದ್ದೇಶ.
ಇದು ಸರ್, ಈಗ ಕಂಪ್ನಿಗಳು ಬೇನಾಮಿ ಅದಾವ.
ಯಾರು
ಈಗ ಮೂರು ಕಂಪ್ನಿ ಹೇಳಿಲ್ಲ ನೀವು.
ಮೂರು ಡೈರೆಕ್ಟರ್ ಅದಾರ, ಆ ಕಂಪ್ನಿನ ಬೇನಾಮಿ, ಕಂಪ್ನಿನ ಬೇನಾಮಿ ಅದ ಅಲ್ರಿ. ನೀವು ಮೂರು ದಿವ್ ಒಂದು ಇವತ್ತು ನಾಲ್ಕು ನಾಲ್ಕು ತಿಂಗಳು ಒಂದು ಫ್ಯಾಕ್ಟ್ರಿ ಒಂದು ಕಂಪ್ನಿ ತೆಗಿತೀರಿ, ಯಾರಾದ್ರೂ ನಿಮ್ಗೆ ನೂರ ಎಂಬತ್ತೈದು ಕೋಟಿ ರೂಪಾಯಿ ಲೋನ್ ಕೊಡ್ತಾರ?
ಚಾನ್ಸರ್ ಒಂದು ಮನೆ ಕಟ್ಟಿದ್ರೆ ಕೊಡಂಗಿಲ್ಲ.
ಕೊಡಂಗಿಲ್ಲ. ಇದ್ರ ಹಿಂದೆ ರಾಜಕೀಯ ಉದ್ದೇಶಗಳದ ಮತ್ತು ಅವರು ಏನೂ ಅನುಭವ ಇಲ್ಲ. ಆ ಮೂರು ಡೈರೆಕ್ಟರ್ದ ಅನುಭವ ಇಲ್ಲ, ಒಂದು ಕಂಪ್ನಿ ಕಟ್ಟಿದಾರ.
ಸರ್, ಈಗ ನೀವು ಕೆಲವೊಂದಿಷ್ಟು ಪಿ ಕೆ ಪಿ ಎಸ್ ಸೊಸೈಟಿಗಳು ಹೇಳಿದ್ರೆ, ಇನ್ಕ್ಲೂಡಿಂಗ್ ಲೋನ್ಸು ಯಾವುದು ಕೆಲವೊಂದಿಷ್ಟು ಹೇಳಿದ್ರೆ ಸರ್, ಅವು ನೈಜವಾಗಿ ಅಲ್ಲಿ ಕಾರ್ಯನಿರ್ವಹಿಸ್ತಾವೆ?
ಹ್ಮ್ ಎಂಟು ಒಂಬತ್ತು ಕಾರ್ಯನಿರ್ವಹಿಸ್ತಾ ಇಲ್ಲ. ನಾನು ಅಲ್ಲಿ ಹೋಗಿ ನೋಡ್ರಿ, ಒಂಬತ್ತು ಪಿ ಕೆ ಪಿ ಎಸ್ ಅದ. ಇದು ನ್ಯೂಸ್ ಪೇಪರ್ದಾಗ ಬಂದದ, ಎಲ್ಲರೂ ಮರ್ತಿರ್ಬೇಕಿದು. ಒಂಬತ್ತು ಪಿ ಕೆ ಪಿ ಎಸ್ ದವ ಅಲ್ಲಿ ಇಲ್ಲೇ ಇಲ್ಲ. ಅಲ್ಲಿಂದ ಬೇನಾಮಿದಾರರು ದುಡ್ಡು ತಗೊಂಡು ಅದಕ್ಕೆ ಇನ್ವೆಸ್ಟ್ ಮಾಡಿದಾರೆ. ಅಲ್ಲಿಂದನೇ ಮತ್ತೆ ಕ್ಯಾಶ್ ತಗೊಂಡು ಫ್ಯಾಕ್ಟ್ರಿಗೆ ಇನ್ವೆಸ್ಟ್ ಮಾಡಿದಾರೆ.
ಇನಿಷಿಯಲಿ ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಸುಮಾರು ನೂರಾರು ಕೋಟಿ ಅದ. ಆದರೆ ಡಿ ಸಿ ಈ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಕೇಳಿಲ್ಲ, ಈ ದುಡ್ಡು ಎಲ್ಲಿಂದ ಬಂತು ಅವ್ರು ತೋರಿಸ್ಕೊಡ್ಲಿ, ಪರ್ಸೆಂಟೇಜ್ ಅದ ಅವ್ರದ್ದು. ಇದು ಫ್ಯಾಕ್ಟ್ರಿಯ ಒಂದು ಏನು ಆ್ಯನ್ಯುವಲ್ ರಿಪೋರ್ಟ್ ಇರ್ತದಲ್ಲ, ಆ್ಯನ್ಯುವಲ್ ರಿಪೋರ್ಟ್ಗೆ ಬಂದಂಥ ಪರ್ಸೆಂಟೇಜ್ ಆಫ್ ಶೇರ್ ಹೋಲ್ಡಿಂಗ್, ಇಷ್ಟು ಶೇರ್ ಹೋಲ್ಡರ್ಸ್ ಶೇರ್ ಹೋಲ್ಡರ್ ಮಾಡ್ತಾರೆ ಇವರು. ಲೀಗಲ್ ಇದೆ, ನಾನೇನು ಇದನ್ನು ಡಾಕ್ಯುಮೆಂಟ್ಸ್ ಅದ ನನ್ನ ಹತ್ರ. ಇಷ್ಟು percentage P K P S P K P S ಎಲ್ಲಿದಾವ ತೋರಿಸ್ಕೊಡ್ರಿ. ಆ ಪಿ ಕೆ ಪಿ ಎಸ್ ಅಧ್ಯಕ್ಷರನ್ನ ಕೆಲವೊಂದು ಅಧ್ಯಕ್ಷರನ್ನ ಮಾತಾಡಿಸಿದ್ದೀನಿ, ಏನಾಯ್ತು ಅಂತ. ಯಾಕಂದ್ರೆ ಅವರು ಇ ಡಿದವ್ರು ಅವ್ರು ಬಂದು ಎಂಕ್ವೈರಿ ಮಾಡಿದಾರೆ. ಹಲವಾರು ಪಿ ಕೆ ಪಿ ಎಸ್ ದವ್ರನ್ನ ಇ ಡಿದವ್ರು ಬಂದು ಎಂಕ್ವೈರಿ ಮಾಡಿದಾರೆ. ಅವ್ರು ನಿಜ ಹೇಳಿದಾರೆ. ಅವ್ರು ಮುಂದೆ ಹೇಳಿದಾರೆ ಅಂದ್ರೆ, ಒಬ್ರು ಬಂದು ನಮಗೆ ಐವತ್ತು ಲಕ್ಷದ ಬ್ಯಾಗ್ ಕೊಟ್ಟರು, ಇನ್ನೊಬ್ರು ಬಂದು ಬ್ಯಾಗ್ ತೊಗೊಂಡು ಹೋದ್ರು, ಇಷ್ಟೇ ಇದು ರಿಪೋರ್ಟ್ ಕೊಟ್ಟಿದಾರ ಅವ್ರು.